ಜಲಜೀವನ್ ಮಿಷನ್ ಯೋಜನೆಯಡಿ ಕೈಗೊಳ್ಳಲಾಗಿರುವ ಕಾಮಗಾರಿಯನ್ನ ಜೂನ್ ಅಂತ್ಯದೊಳಗೆ ಪೂರ್ಣಗೊಳಿಸುವಂತೆ ಸಂಬಂಧಪಟ್ಟ ಎಂಜಿನಿಯರ್ಗೆ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ತಾಕೀತು ಮಾಡಿದ್ದಾರೆ. ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಗುರುವಾರ ನಡೆದ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜಲಜೀವನ್ ಮಿಷನ್ ಯೋಜನೆಯಡಿ ಪ್ರತಿ ಕುಟುಂಬಕ್ಕೂ ನಲ್ಲಿ ನೀರು ಕಲ್ಪಿಸುವುದು ಸರ್ಕಾರದ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ಇದರ ಗಂಭೀರತೆ ಅರ್ಥ ಮಾಡಿಕೊಂಡು ಬಾಕಿ ಇರುವ ಕಾಮಗಾರಿಯನ್ನ ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಲೋಕಸಭಾ ಸದಸ್ಯರು ನಿರ್ದೇಶನ ನೀಡಿದರು.
ಪ್ರಕ್ರಿಯೆ ಇನ್ನೂ ನಡೀತಾ ಇತ್ತು, ಯಾರು ಸ್ಪಂದಿಸ್ತಾ ಇರಲಿಲ್ಲ. ಅದಾಗಲೇ ಆಗಿದೆ. ಮತ್ತೆ ನಂತರವೂ ಸಹ ನಮ್ಮ ಭೂಮಿ ಪೂಜೆನೂ ಕೂಡ ಅಥವಾ ಒಂದು ಆ ಕೆಲಸ ಪ್ರಾರಂಭ ಮಾಡುವಂಥದ್ದು ನಿಟ್ಟಿನಲ್ಲಿ ಪೂಜೆನೂ ಸಹ ಮಾಡಿದ್ದೀವಿ. ಇದಕ್ಕಾಗಿ ಕೆಲವು ದೂರುಗಳು ಬಂದಿದ್ದಾವೆ. ಏನಂದ್ರೆ ಕೆಲಸ ಆವತ್ತು ಪೂಜೆ ಮಾಡಿದ್ರು ಸಹ ನಾವು ಕೆಲಸ ಇನ್ನೂ ಪ್ರಾರಂಭ ಆಗಿಲ್ಲ ಅಂತ. ಮತ್ತೆ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲ್ಯಾಂಡ್ ಕೊಡಬೇಕಾಗಿ ಕೆಲವು ಆ, ಅಡಚಣೆಗಳಿದಾವೆ ಅಂತ ನಮಗೆ ಒಂದು ದೂರು ಬಂದಿದೆ. ಸೊ ಇದು ನಗರಸಭೆದು ಯಾರಾದರೂ ಇಲ್ಲಿ ಆ,
ನಗರಸಭೆ ಕಮಿಷನರ್.
ನಗರಸಭೆ
ವರ್ಕ್ ಸ್ಟಾರ್ಟ್ ಮಾಡಿ ಸರ್. ಏನೇನೋ ವೇಸ್ಟ್ ಇತ್ತು, ಅದನ್ನೆಲ್ಲ ಹೋಗಿ ಗುಡ್ಡೆ ಸೇರಿಸ್ತಿದ್ದಾರೆ. ಇನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಕೂತ್ಕೊಂಡು ಮಾತಾಡಿದ್ರೆ ಮೈಕ್ ಕರೆಕ್ಟಾಗಿ ಇದು ಸಿಕ್ಕತ್ತೆ ನಿಮ್ದು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಎನ್ ಒ ಸಿ ಅದಕ್ಕೆ ಮೊನ್ನೆನೂ ಲೆಟರ್ ಹಾಕಿದ್ದೀವಿ ಸರ್ ನಾವು. ಅವ್ರು ಇಷ್ಟು ಅಮೌಂಟ್ ಕಟ್ಟಬೇಕು, ಅದು ಏನು ಹತ್ತು ಎಕರೆ ಇತ್ತು, ಅದರಲ್ಲಿ ಮೂರು ಎಕರೆಗೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಸರ್.
ಎಲ್ಲಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್? ಇಲ್ಲೇ ಇದ್ರೆ ಅವರು ಒಂದು ಹಾ
ಸರ್ ನಮಸ್ತೆ ಸರ್. ಸರ್, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಈ ಪರಿವೇಶದಲ್ಲಿ ಅಪ್ಲೈ ಮಾಡಿದ್ದಾರೆ ಸರ್, ಅದು ಫಾಲೋ ಅಪ್ಪಲ್ಲಿ ಇದೆ ಸರ್.
ಏನು ಎಷ್ಟೊತ್ತು, I mean ಯಾವ ದಿನಕ್ಕೆ ಅಥವಾ ಏನು ಟೈಮ್ ಲೈನ್ ಇದೆಯಾ, ಯಾವಾಗ ಕೊಡ್ಬೋದು ಅಂತ?
ಸರ್, ಟೈಮ್ ಲೈನ್ ಇಲ್ಲ ಸರ್. ಈಗ ಫೀಲ್ಡ್ ಇನ್ಸ್ಪೆಕ್ಟರ್ಗೆ ಹಾಕಿದ್ದಾರೆ ಸರ್ ಅದು. ಬಟ್ ಈಗ ಸರ್, ತ್ರೀ ಡೇಸಲ್ಲಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ sir.
ಎಂ ಒ ಎಫ್ ಅಲ್ಲಿ ಹೋಗ್ಬೇಕಲ್ಲ ಅದನ್ನ? M O F.
M O F ಅಲ್ಲಿ ಏನಾಗಬೇಕು?
ಹಾಂ sir, M F regional regional office ಇದೆ ಸರ್ ಬೆಂಗಳೂರಲ್ಲಿ. ಸೊ ಅಲ್ಲಿಗೆ ಅಲ್ಲಿಗೆ ಹೋಗ್ಬೇಕು ಸರ್, ಸೆಂಟ್ರಲ್ ಗೌರ್ಮೆಂಟ್.
ಹಾ, ಬರೀ ಬೆಂಗಳೂರಿಂದ ಕ್ಲಿಯರ್ ಆಗ್ಬೇಕು.
ಹಾಂ, ಅಂದರೆ ರೀಜನಲ್ ಆಫೀಸ್ ಸೆಂಟ್ರಲ್ ಗೌರ್ಮೆಂಟಿಗೆ ಬರುತ್ತೆ ಸರ್ ಅದು. ಸೊ ಅದು ರೀಜನಲ್ ಆಫೀಸ್ ಬೆಂಗಳೂರಲ್ಲಿ ಇರೋದ್ರಿಂದ ಅವ್ರು ಅಲ್ಲಿಂದ ಕ್ಲಿಯರ್ ಆಗುತ್ತೆ ಸರ್.
ಅವರೇ ಇದ್ರ ಬಗ್ಗೆ ಅವರೇ ತೀರ್ಮಾನ ಮಾಡ್ಬೋದು.
ಎಸ್ ಸರ್, ಎಸ್ ಸರ್. ಹೌದು ಸರ್.
ರೀಜನಲ್ ಆಫೀಸೇ ತೀರ್ಮಾನ ಮಾಡ್ಬೋದು, ಕೇಂದ್ರಕ್ಕೇನು ಹೋಗೋ ಅವಶ್ಯಕತೆ ಇಲ್ಲ.
ಅದು ಕೇಂದ್ರದ್ದೇ ಆಫೀಸ್ ಸರ್ ಅದು, ಸಬ್ ಆಫೀಸ್.
ಕೇಂದ್ರದ ಆಫೀಸ್ ಸರಿ, ಆದ್ರೆ ಇಲ್ಲಿ ಆ, ಅಲ್ಲಿ ಕೂತಿರೋ ಆಫೀಸರೇ ತೀರ್ಮಾನ ಮಾಡ್ಬೋದು ಬೆಂಗಳೂರಲ್ಲಿ.
ಎಸ್ ಸರ್. ಹೌದು ಸರ್, ಹೌದು ಸರ್.
ಮಾನ್ಯ ಅಧ್ಯಕ್ಷರೇ, ಬಹುಶಃ ಇದು ಒಂದು ಕರೆದಿದ್ದೀರಿ. ಅಲ್ಲಿಂದ ಇಲ್ಲಿ ತನಕ ಫಾರೆಸ್ಟ್ ಇಲಾಖೆಯವರು ಕೆಲಸ ಮಾಡಲಿಲ್ಲ ಅಂತ ಹೇಳಿದರೆ ಅದು ಹೇಗಿರ್ತದೆ? ಮತ್ತೆ ಮಡಿಕೇರಿ ಅಂತ ಹೇಳಿದ್ರೆ ಹಾರ್ಟ್ ಆಫ್ ಸಿಟಿ ನಮ್ಮದು ಕೊಡಗಿನಲ್ಲಿ. ಇಲ್ಲೇ ಕಸ ವಿಲೇವಾರಿಗೆ ಸಂಬಂಧಪಟ್ಟ ಹಾಗೆ ವಿಳಂಬ ಧೋರಣೆ ಆಗ್ತಿದ್ದರೆ ಇದರ ಪರಿಹಾರ ಹೇಗೆ?
ಬಹುಶಃ ಅರಣ್ಯ ಇಲಾಖೆಯವರು ಇದರ ಬಗ್ಗೆ ಕಾಳಜಿ ವಹಿಸ್ತಿಲ್ಲ ಅಂತೇಳಿ ನನಗೆ ಅನಿಸ್ತದೆ.
ಇಲ್ಲ, ಅರಣ್ಯ ಇಲಾಖೆದು ಕೆಲವು ದೂರುಗಳು ಇದಾವೆ. ಒಂದು, ಈ ಈ ಟೆಂಡರ್ ಪ್ರಕ್ರಿಯೆ ನಡೆದಿದೆ ಇರೋ ಕಾರಣಕ್ಕೆ ನೀವು ಟೆಂಡರ್ ಪ್ರಕ್ರಿಯೆ ನಡೆದಿದ ನಂತರನೇ ನೀವು ಪರ್ಮಿಷನ್ ಕೊಡ್ತೀರಾನ ಏನು ಅಂತ, ಅಥವಾ ಮುಂಚೆನೆ ಕೊಡೋ ಅವಶ್ಯಕತೆ ಇದು ಒಂದು ಅವಕಾಶ ಇತ್ತ?
ಸರ್ ಅದು ಸರ್ ಅದು ಡಿ ಅದನ್ನ ಬಿಡಿಸ್ಕೊಳ್ಳೋಕ್ಕೆ ಈ ಪರಿವೇಶದಿಂದನೇ ಅಪ್ಲಿಕೇಶನ್ ಹಾಕಬೇಕಾಯ್ತು ಸರ್.
ಇಲ್ಲ, ಬಹಳ ವಿಳಂಬ ಆಗಿದೆಯಲ್ಲ, ಅದಕ್ಕೆ ಏನಂತ ಕಾರಣ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹಾಗಾಗಿ ಸರ್ ಈ ಅದು ಡೀಮ್ಡ್ ಫಾರೆಸ್ಟ್ ಇರೋದ್ರಿಂದ ಅವಾಗ ರಿಲೀಸ್ ಮಾಡ್ಲಿಕ್ಕೆ ಆಗಿರಲಿಲ್ಲ ಸರ್. ಅದು ಪ್ರೊಸೀಜರ್ ಫಾಲೋ ಮಾಡಬೇಕಾಗಿದೆ ಸರ್. ಹಾಗಾಗಿ ಈ ಪರಿವೇಶದಲ್ಲಿ ಈಗ ಅಪ್ಲೈ ಮಾಡಿದ್ದಾರೆ ಸರ್. ಈಗ ಅಪ್ಲಿಕೇಶನ್ ಮಾಡಿದ್ಮೇಲೆ ಈಗ ಪ್ರೊಸೀಜರ್ ಫಾಲೋ ಮಾಡಿ ಮಾಡ್ತಾರೆ
ಏನ್ ನಾವು ಯಾವಾಗ ನಿರೀಕ್ಷೆ ಮಾಡ್ಬೋದು ಈ ಪ್ರಕ್ರಿಯೆ ಎಲ್ಲ ಮುಗಿಯೋದು ಅಥವಾ ಈ ಅನುಮತಿ ಕೊಡೋದು?
ಸರ್. ಅದು ಫಾಲೋ ಅಪ್ ಮೇಲೆ, ಯೂಸರ್ ಏಜೆನ್ಸಿ ಫಾಲೋ ಅಪ್ ಮೇಲೆ ನಡೆಯುತ್ತೆ ಸರ್. ಅದು ಯಾವ ಫಾಲೋ ಅಪ್ ಇದೆಯೋ ಗೊತ್ತಿಲ್ಲ sir.
ಸರ್, ಒಂದು Submission.
Thank you sir.
Is it C N D land deemed forest?
Deemed forest land sir. Yes sir.
ನೀವು ಅದು ಫಾರೆಸ್ಟ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಎಷ್ಟು ಟೈಮ್ ಬೇಕಾಗ್ತದೆ ಅದು?
Sir, ಈ ಪರಿವೇಶ ಅಂತ ಹೇಳಿ ಅದಕ್ಕೆ ಒಂದು ಅಪ್ಲಿಕೇಶನ್ ಮಾಡಿದ್ದಾರೆ ಸರ್ ಸೆಂಟ್ರಲ್ ಗೌರ್ಮೆಂಟಿಂದ. ಸೊ ಅದರಲ್ಲೇ ಅಪ್ಲೈ ಮಾಡಿಬಿಟ್ಟು ಅದರಿಂದನೇ ಕ್ಲಿಯರೆನ್ಸ್ ತೊಗೊಬೇಕಾಗಿದೆ ಸರ್.
ಹಾಂ ಸರ್, ಅಲ್ಲಿ ಎಷ್ಟು ಟೈಮ್ ಬೇಕಾಗುತ್ತೆ?
ಅದು ಡಿಪೆಂಡ್ ಸರ್. ಈಗ ಎಲ್ಲ documents ಎಲ್ಲ ಕ್ಲಿಯರ್ ಇದ್ದರೆ two three months sir.
ಇಲ್ಲ, is it administrative problem or legal problem?
Documents ಎಲ್ಲ ಕ್ಲಿಯರ್ ಇದ್ದರೆ ಟೂ ತ್ರೀ ಮಂತ್ಸಲ್ಲಿ ಕ್ಲಿಯರ್ ಆಗುತ್ತೆ sir.
ಅಲ್ಲ, there should be some time bound ಅಂತ ಇರಬೇಕಲ್ಲ ಸರ್.
ಮತ್ತೆ ಇಲ್ಲಿ
ಎಷ್ಟು ಟೈಮ್ ಒಳಗೆ ಆಗುತ್ತೆ ಅಂತ ನಾನು ಹೇಳ್ಬೇಕಲ್ಲ ಸಭೆಗೆ.
Three months three months three months.
ದಿಶಾ ದಿಶಾ ಸಮಿತಿ ಸಭೆಗೆ ಆಗಮಿಸಿರುವ ಶ್ರೀ ಸುಜಾ ಕುಶಾಲಪ್ಪ, ಮಾನ್ಯ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಸರ್ವಪರವಾಗಿ ಸ್ವಾಗತ ಬಯಸುತ್ತೇನೆ.
ಮತ್ತೆ ಇಲ್ಲಿ ಪೂಜೆ ಆಗಿದ ನಂತರ ಆ ಬಾಕಿದು ಕೆಲಸ ಆ ಫಾರೆಸ್ಟ್ ಲ್ಯಾಂಡ್ ಹೋಗ್ಬಿಟ್ಟು ವಿಲೇವಾರಿ ಆಗತ್ತಾನೆ? ಹೌದು ಸರ್. ಹಾ, ಬಟ್ ಇಲ್ಲಿ ಕ್ಲಿಯರಿಂಗ್ ಮಾಡೋದು ಒಂದು ಝೋನ್ ಮಾಡಿದೀರಾ ವೇಸ್ಟ್ ಅಥವಾ ಎಷ್ಟು ಯಾವಾಗ ಏನ್ ಕ್ಲಿಯರ್ ಆಗುತ್ತೆ ಅಂತ ನಾವು ಏನಾದ್ರು ಒಂದು ಟೈಮ್ ಲೈನ್ ಕೊಡ್ಬೋದಾ?
ಸರ್ ನಮಸ್ತೆ ಸರ್. ಸರ್, ಸೆಗ್ರಿಗೇಷನ್ ಇದು ಮಾಡ್ತಾ ಇದೆ ಸರ್. ಮಿಷಿನ್ಸ್ ಬರ್ಬೇಕು ಸರ್ ಇನ್ನ ತ್ರೀ ಮಂತ್ಸ್ ಸರ್.
ಮಿಷಿನ್ ಬಂದಿದೆ ಅಂತ ಹೇಳಿದಾರಲ್ಲ,
ಇಟಾಚಿ ಬಂದಿದೆ ಸರ್. ಅದನ್ನ ಸೆಗ್ರಿಗೆ ಅದು ತುಂಬಾ ಡೀಪಲ್ಲಿ ಇದ್ದಿದ್ರಿಂದ ಅದನ್ನೆಲ್ಲ ತೆಗೆದು ಮೇಲೆ ಇದು ಮಾಡ್ತಾ ಇದ್ದಾರೆ ಸರ್. ಅದನ್ನ ಸೆಗ್ರಿಗೇಟ್ ಮಾಡಬೇಕಾಗಿದೆ ಸರ್. ಸೆಗ್ರಿಗೇಟ್ ಮಾಡಿ ಏನು ನಮ್ಮ ಪ್ಲಾಸ್ಟಿಕ್ ಅದೆಲ್ಲ ಏನಿದೆ
ಮಿಷಿನ್ ಏನಕ್ಕೆ ಬಂದಿಲ್ಲ? ಅವತ್ತು ಭೂಮಿ ಪೂಜೆ ಮಾಡುವಾಗ ಮಾಡುವಾಗ ಕಾಂಟ್ರಾಕ್ಟರ್ ಎಲ್ಲರೂ ಇದ್ರಲ್ಲ,
ಸರ್. ಅದೇನಾಯ್ತು, ರೋಡ್ ತುಂಬಾ ಚಿಕ್ಕದಾಗಿರೋದ್ರಿಂದ ಮಿಷಿನ್ ಇರೋದ್ರಿಂದ ಅದು ಬರಲ್ಲ ಸರ್ ದೊಡ್ಡದು. ಸೊ ಹಂಗಾಗಿ ಚಿಕ್ಕದನ್ನ ಅರೇಂಜ್ ಮಾಡ್ತಾ ಇದ್ದಾರೆ ಸರ್. ಬರುತ್ತೆ ಸರ್.
ಆದ್ರೆ ಕಾಂಟ್ರಾಕ್ಟರ್ಗೆ ಅದೆಲ್ಲ ಗೊತ್ತಿರ್ಬೇಕಲ್ಲ ಆಗ್ಲೇನೆ.
ಗೊತ್ತಿರ್ಬೇಕು ಸರ್, ಗೊತ್ತಿತ್ತು ಸರ್. ಇವ ಇವತ್ತು ಎರಡು ನೋಟಿಸ್ ಕೂಡ
Sir, next.
ಇಲ್ಲ, ಬಂದು ನೋಡುವಾಗ ಕಾಂಟ್ರಾಕ್ಟ್ ತಗೊಳ್ಳುವಾಗ ಅವ್ರಿಗೆಲ್ಲ ಇದು ಮಾಹಿತಿ ಇಲ್ವಾ?
ಕೊಟ್ಟು. ಎಸ್ ಸರ್.
ಬರೀ ಕಾಂಟ್ರಾಕ್ಟ್ ಆಗಿದ ನಂತರ ಇದೆಲ್ಲ ಅವ್ರ ಮನಸ್ಸಿಗೆ ಬರುತ್ತ?
ಅದೇ ಸರ್, ಅದ್ರ ಬಗ್ಗೆ ಎರಡು ನೋಟಿಸ್ ಕೊಟ್ಟಿದ್ದೀವಿ ಸರ್ ಆಲ್ರೆಡಿ ಅವ್ರಿಗೆ. ನೀವು ಮಾಡಿಲ್ಲ ಅಂದ್ರೆ ನಾವು ಫೈನ್ ಇದು ಮಾಡ್ತೀವಿ ಅಂತ. ಏ, ಆಗುತ್ತೆ ಸರ್ ಇನ್ ತ್ರೀ ಮಂತ್ಸಲ್ಲಿ.
ಸರ್, ಈ ಕೆಲಸಕ್ಕೆ ಸರ್ ತಮ್ಮ ಗಮನಕ್ಕೆ ಇರಲಿ ಸರ್, ಅದು ಐದು ಸತಿ ಟೆಂಡರ್ ಆಗಿದೆ, ಯಾರು ಪಾರ್ಟಿಸಿಪೇಟ್ ಮಾಡ್ ಮಾಡಲಿಲ್ಲ. ಅದು ಆದಮೇಲೆ ಡಿ ಎಂ ಎಗೆ ಪತ್ರ ಬರೆದು, ಯು ಡಿಗೆ ಪತ್ರ ಬರೆದು ಒಂದು ಮಾಡಲೇಬೇಕು. ಅವರಿಂದ ಒಂದು ಎಲ್ಲರಿಗೆ ಅಧಿಸೂಚನೆ ಹೋಗಿ ಅಂದರೆ ಪಾರ್ಟಿಸಿಪೇಟ್ ಮಾಡಿ ಅಂತ ಒಬ್ಬರು ಬಂದಿತ್ತು. ಸೊ ಅದಕ್ಕೆ ಆಗಿದೆ ಸರ್. ಈಗ ನಾವು ಫಾಲೋಅಪ್ ಮಾಡ್ತಾ ಇದ್ದೀನಿ, ಏಕೆಂದರೆ ಮಳೆ ಬಂದ ತಕ್ಷಣ ಅದು ಮತ್ತೆ ಕಷ್ಟ ಆಗುತ್ತೆ ಅದು ಕೆಲಸ ಮಾಡೋಕ್ಕೆ. ಸೊ ಅದು ಕೂಡ ಫಾಲೋಅಪ್ ಅಲ್ಲಿ ಇದ್ದೀವಿ sir. It is our priority. ಅದ್ರ ಜೊತೆಗೆ ಸರ್, ಈಗ ಮೂರು ಎಕರೆ ನಾವು ಪರಿವೇಶಲ್ಲಿ ಇದು ಅಪ್ಲಿಕೇಶನ್ ಹಾಕಿದ್ದೀವಿ. ಅದರಲ್ಲಿ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇದು ಏನು ನಮ್ಮ ನಗರಸಭೆ ವತಿಯಿಂದ ಮನವಿ ಏನಿದೆ ಅಂತ ಪ್ಯಾರಲಲ್ಲಿ ಅದರಲ್ಲಿ ಕೆಲಸ ಶುರು ಮಾಡೋಕ್ಕೆ ಅವರು ಒಪ್ಪಿಗೆ ಕೊಡಬೇಕಾಗುತ್ತೆ. ಅದರ್ವೈಸ್ ಏನಾಗುತ್ತೆ, ಅದು ಪರ್ಮಿಷನ್ ಬರುವವರೆಗೆ ಆರು ತಿಂಗಳು ಹೋಗ್ಬಿಡುತ್ತೆ ಅಂದರೆ ಮತ್ತೆ ಎಲ್ಲ ನಮ್ಮ ಕೆಲಸ ಮುಗೀತದೆ. ಏಕೆಂದರೆ ಪ್ಯಾರಲಲ್ಲಿ ನಗರಸಭೆಯಿಂದ ನಾವು ಎಲ್ಲ ಟೆಂಡರ್ ಮಾಡಿ ಈಗ ಅದು ಟೆಂಡರ್ ಫೈನಲೈಸೇಷನ್ ಅಲ್ಲಿ ಇದು ಪ್ರೊಸೆಸ್ ಅಲ್ಲಿ ಇದೆ. ಆ ಕೆಲಸಕ್ಕೆ ಎಷ್ಟು ಹಣ ಕಟ್ಟಬೇಕಂತ ನಾನು ಆಡಳಿತ ಅಧಿಕಾರಿಯಾಗಿ ನಗರಸಭೆ ವತಿಯಿಂದ ಕೂಡ ನಮ್ಮ ಇದು ಮೀಟಿಂಗಲ್ಲಿ ಕೂಡ, ಕೌನ್ಸಿಲ್ ಮೀಟಿಂಗಲ್ಲಿ ಕೂಡ ಎರಡು ಸತಿ ನಾವು ಅದು ಪ್ರಸ್ತಾಪ ಮಾಡಿ ಅದು ಎಲ್ಲರ ಒಪ್ಪಿಗೆ ತಗೊಂಡಿದ್ದೀವಿ. ಸೊ ಅದರಲ್ಲಿ ಯಾವ ಕಾರಣಕ್ಕೆ ನಗರಸಭೆಯಿಂದ ಏನೂ ಇದು ಸರ್ಕಾರಕ್ಕೆ ಅಡ್ಡ ಬರೋದಿಲ್ಲ. ಓನ್ಲಿ ರಿಕ್ವೆಸ್ಟ್ is forest ಇಲಾಖೆಯಿಂದ ಪರಿವೇಶದಲ್ಲಿ ನಾವು ಹಾಕಿದ್ದೀವಲ್ಲ, ಅದ್ರ ಪ್ಯಾರಲಲ್ಲಿ ಆಗಿ ಟ್ರೀ ಕಟಿಂಗ್ ಪರ್ಮಿಷನ್ ಆ್ಯಂಡ್ ಇನ್ಸ್ಟಾಲೇಷನ್ಗೆ ಏನು ಆಗಬೇಕಂದ್ರೆ ನೀವು ದಯವಿಟ್ಟು ಇದು ಮಾಡಬೇಕು. We have done multiple meetings, ಅದರಲ್ಲಿ ನಿಮಗೆ ಕೂಡ ಗೊತ್ತಿರುತ್ತೆ. ಅದರಲ್ಲಿ ಕೂಡ ಏನೂ ಆಗಲಿಲ್ಲ ಅಷ್ಟು ಸರ್. ನಾಲ್ಕು ಸತಿ ನಾವು ಜಾಯಿಂಟ್ ಸರ್ವೆ ಕೂಡ ಮಾಡಿದ್ದೀವಿ, ಬಟ್ ಏನು ಕನ್ಕ್ಲೂಷನ್ ಬರಲಿಲ್ಲ. ಅದು ಆದಮೇಲೆ ಒಂದು ಪರಿವೇಶದಲ್ಲಿ ಹಾಕಿ ಮಾಡಬೇಕು. ಅದ್ರ ಜೊತೆಗೆ ಎಲ್ಲರಿಗೆ ಗೊತ್ತಾಗಲಿ, ಈಗ ಸಾಲಿಡ್ ವೇಸ್ಟ್ ಮಾಡಬೇಕಂದ್ರೆ, ಅಂದರೆ ಇದು ಸೆಗ್ರಿಗೇಷನ್ ಪ್ಲಾಂಟ್ ಮಾಡಬೇಕು ಮತ್ತು ಅಲ್ಲಿ ಇದು ಪ್ರೊಸೆಸಿಂಗ್ ಆಗಬೇಕಂದ್ರೆ ಎನ್ವೈರ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಬೇಕೇ ಬೇಕಾಗುತ್ತೆ. ಅದು ಕೂಡ ಎನ್ ಒ ಎಫ್ ಇಂದ ಅವರು ಆಲ್ರೆಡಿ ಕೇಳಿದ್ದಾರೆ ಆ್ಯಂಡ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಕೇಳಿದ್ದಾರೆ. ಸೊ ಆ ವ್ಯವಸ್ಥೆಯನ್ನ ಕೂಡ ನಾವು ಸರಿಯಾಗಿ ಅವರಿಗೆ ರಿಪೋರ್ಟ್ ಕೊಟ್ಟಿದ್ರೆ ಟೈಮ್ಲಿ, ಡೆಫಿನೆಟ್ಲಿ ಅವರಿಂದ ಕೂಡ ಇದು ಪರ್ಮಿಷನ್ ಸಿಗುತ್ತೆ ಮತ್ತು ಇನ್ಸ್ಟಾಲೇಷನ್ಗೆ ಏನೂ ಇದು ಇಶ್ಯೂ ಬರಲ್ಲ. ಇಲ್ಲಿ ಇದು ಕಸ ವಿಲೇವಾರಿ ಇಶ್ಯೂದು ಸರ್ ಈಗ ಇತ್ತೀಚೆಗೆ ಆಗಲಿಲ್ಲ. ಇದು ನನ್ನ ಮಾಹಿತಿ ಪ್ರಕಾರ ಕಳೆದ ಅದು ಐದು ಆರು ವರ್ಷದಿಂದ ಇದಾವೆ. ಟ್ವೆಂಟಿ ಟೂ ಅಲ್ಲಿ ಆ ಜಾಗವನ್ನು ಗುರುತಿಸಿ ಮಾಡಿದ್ರು, ಬಟ್ ಫಾರೆಸ್ಟ್ ಇಲಾಖೆ ಅವರು ಒಪ್ಪಿಗೆ ಕೊಟ್ಟಿರಲಿಲ್ಲ ಅಂತ there is ಅದು ಪ್ರೊಸೀಡಿಂಗ್ಸ್ ಆಲ್ಸೋ. ಬಟ್ ಅದರಲ್ಲಿ ಇದು ಅವರಿಗೆ ಸ್ಪಷ್ಟವಾಗಿ ಅಭಿಪ್ರಾಯ ಕೊಡಬೇಕಂದ್ರೆ ಅವರು ಕೊಟ್ಟಿರಲಿಲ್ಲ. ಆ ಕಾರಣಕ್ಕಾಗಿ ಅಷ್ಟು ಟೈಮ್ ಆಗಿದೆ.
ಹೌದು ಮಾನ್ಯ ಜಿಲ್ಲಾಧಿಕಾರಿ, ತಾವು ತಾವು ಆಡಳಿತ ಅಧಿಕಾರಿ ಮತ್ತೆ ವಿಳಂಬ ಮಾಡುವ ಉದ್ದೇಶ ಏನು ಅಂತ ಹೇಳಿದ್ರೆ ಅಲ್ಲಿ ಕೆಲಸ ಆಗಬಾರ್ದು ಅಂತೇಳಿ. ಅವರು ಇವತ್ತು ಈ ಮೀಟಿಂಗಲ್ಲೂ ನಮಗೆ ಒಂದು ಭರವಸೆ ಕೊಡಬೇಕು, ನೀವು ಏನು ಕೆಲಸ ಮಾಡಿದರೂ ನಮ್ಮದು ಆಕ್ಷೇಪ ಇಲ್ಲ ಅಂತೇಳಿ. ಮಾನ್ಯ ಸಂಸದರೇ, ಇವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಇವರು ಯಾರು ಟೆಂಡರ್ ಹಾಕ್ತಾರೆ ಅವರಿಗೆ ಇಂಡೈರೆಕ್ಟ್ ಆಗಿ ಒಂದು ಕ್ಲೂ ಕೊಡ್ತಾರೆ, ಅದು ಫಾರೆಸ್ಟ್ ಸಂಬಂಧಪಟ್ಟದ್ದು, ನೀವು ಕೆಲಸಕ್ಕೆ ಹೋಗಬಾರ್ದು ಅಂತ. ಈ ಈ ಹಿನ್ನೆಲೆಯಲ್ಲಿ ಟೆಂಡರ್ಗೆ ಬರ್ತಾ ಇಲ್ಲ. ಹಾಗಾಗಿ ಕಸ ಇವತ್ತು ಬಹಳಷ್ಟು ಜಾಸ್ತಿ ಆಗಿದೆ.
ಟೆಂಡರ್ ಆಗಿದೆ,
ಟೆಂಡರ್ ಟೆಂಡರ್ ಇನ್ನೂ ಅದಾಗಲಿ ನಾಲ್ಕು ಸಲ ಕರೆದಿಲ್ಲ,
ಟೆಂಡರ್ ಆಗಿದೆ, ಟೆಂಡರ್ ಕಾಲ್ ಫಾರ್ ಆಗಿದೆ,
ಜನ ಬರ್ತಾ ಇಲ್ಲ.
ಬಂದಿದ್ದಾರೆ. ಸರ್, ಈಗ Swachh Bharat Mission part two, do they have any program sir?
ಸರ್, ಈ ಥರ ಈ ಥರ ಮಾಡೋದ್ರಿಂದ ಕೆಲಸ.
Part two ಒಂದು ಕಸ ಲಿಫ್ಟ್ ಮಾಡ್ತಕ್ಕಂಥದ್ದು ಒಂದು ವೆರೈಟಿ ಅಲ್ಲ, ಅದನ್ನ ವೇಸ್ಟ್ ಟು ವೆಲ್ತ್ ಕ್ರಿಯೇಟ್ ಮಾಡಲಿಕ್ಕೆ ನಾವು ಪ್ರಾಜೆಕ್ಟ್
ಅಲ್ಲಿ ಇದೆ ಈ ಮಷೀನ್ ಏನಿದೆ ಅದು ಮಷೀನ್ ಒಳಗೆ ಹೋಗುತ್ತೆ. ಪ್ಲಾಸ್ಟಿಕ್ ವೇಸ್ಟ್ ಒಂದ್ ಕಡೆ ಬರ್ತದೆ, ಮತ್ತೆ ಇದು ಕಾಂಪೋಸ್ಟ್ ವೇಸ್ಟ್ ಅದು ಮಣ್ಣು ಮತ್ತೆ ಅದು ಒಂದ್ ಕಡೆ ಬರ್ತದೆ. ಪ್ಲಾಸ್ಟಿಕ್ ವೇಸ್ಟ್ ವನ್ನ ಕಂಪ್ರೆಸ್ ಮಾಡಿ ನಾವು ಕಂಪ್ನೀಸ್ಗೆ ಸೆಲ್ ಮಾಡ್ಬೋದು. ಅದ್ರ ಜೊತೆಗೆ ಕಾಂಪೋಸ್ಟ್ ಯಾವುದು ಬರ್ತದೆ ಅದು ಕೂಡ ಎಲ್ಲ ರೈತರಿಗೆ ನಾವು ಕೊಡ್ಬೋದು. ಕೆಲವು ಕಡೆ ಅವರು ಏನು ಪೇಮೆಂಟ್ ಬೇಸಿಸ್ ಮೇಲೆ ಮಾಡ್ತಾರ, ಕೆಲವು ನಗರಸಭೆಯಲ್ಲಿ, ಕೆಲವು ಇದು ಎಲ್ಲ ಉಚಿತವಾಗಿ ಕೊಡ್ತಾರೆ. ಸೊ ಅದು ನಾವು ನಗರಸಭೆ ಮೇಲೆ ಇರ್ತದೆ ಅವರು.
ಬಜೆಟ್ ಬಜೆಟ್ Allotted
budget already ಇದೆ ಅಲ್ಲ.
for part two also.
ಮೂ- ಮೂರು ಆ, ಇದು ನಗರಸಭೆ ಮತ್ತೆ ಇದು ನಮ್ಮ ಪಟ್ಟಣ ಪಂಚಾಯತಿಗೆ ಸೇರಿ ಮಾಡಿ ಹತ್ತು ಕೋಟಿದು ಇದೆ. ಅದರಲ್ಲಿ ಇದು ಫಂಡ್ದು ಏನು ಕೊರತೆ ಇಲ್ಲ. ಅವರು ಬಂದು ಕೆಲಸ ಮಾಡಿ ಶುರು ಮಾಡಬೇಕಾಗುತ್ತೆ ಅಂದ್ರೆ it will take a little time.
Along with Madikeri urban local body ಬೇರೆ
ಮಡಿಕೇರಿಗೆ ಆಗಿರೋದು ಕುಶಾಲನಗರ ಅಂಡ್ ವಿರಾಜಪೇಟೆ ಎಲ್ಲ ನಾವು ಕ್ಲಬ್ ಮಾಡಿ ಕೊಟ್ಟಿದ್ದೀವಿ. ಏಕೆಂದ್ರೆ ಸಣ್ಣ ಕೆಲಸಕ್ಕೆ ಯಾರು ಬರ್ತಾ ಇದ್ದಿಲ್ಲ. ಐದು ಸತಿ ನಾವು ಅದು ಟೆಂಡರ್ ಮಾಡಿದ್ವಿ. ಇದಕ್ಕೆ ಸರ್ಕಾರದಿಂದ ಪರ್ಮಿಷನ್ ತಗೊಂಡು this subject went to cabinet.
ಸರಿ, ಇಲ್ಲ, ಇವಾಗ ಆದಷ್ಟು ಶೀಘ್ರದಲ್ಲಿ ಇದನ್ನ ಬಗೆಹರಿಸಲಿಕ್ಕೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮ ಮಿನಿಸ್ಟ್ರಿ ಆಫ್ ಎನ್ವೈರ್ಮೆಂಟ್ ಇಂದ ಕ್ಲಿಯರೆನ್ಸ್ ಬೇಕು.
ಹತ್ತು ಕೋಟಿ ಮೇಲೆ ಆಗಿದೆ.
ಎರಡನೇದು ಈ ಕಾಂಟ್ರಾಕ್ಟರ್ದು ನೀವು ಅಂದ್ರೆ ನಗರಸಭೆ ಇದು ನಮ್ಮ ಆಯುಕ್ತರು ಎಲ್ಲರೂ ಒಂದು ಸ್ವಲ್ಪ ಅವ್ರ ಹತ್ರ ಇನ್ನೊಂದು ನೋಟಿಸ್ ಕೊಟ್ಟು ಕೊಡೋ ಮೂಲಕ ಅವ್ರಿಗೂ ಶೀಘ್ರದಲ್ಲಿ ಎಲ್ಲ ಕೆಲಸ ಪ್ರಾರಂಭ ಆಗಬೇಕು ಅಂತ ನೀವು ಕೂಡ ಒತ್ತಾಯಿಸಬೇಕು.
ಮಳೆಗಾಲದಲ್ಲಿ.
ಅದು ಬ- ಬಹಳ ಮುಖ್ಯ. ಆಮೇಲೆ ಫಾಲೋ ಅಪ್ ಅಲ್ಲಿ ಸ್ಥಳೀಯರು ಇರ್ತಾರೆ, ನಾನು ಕೇಳಿ ಏನಾದರೂ ಇದ್ರೆ. ಎ ಜಿ ಎಂ ಹೊಟ್ಟೋಗೋಣ ಮತ್ತೆ.
ಸರ್.
ಹಾ, ಹೇಳಿ.